ಓಂ ಗುರುಭ್ಯೋ ನಮಃ. ಒಂದು ವೇಳೆ ಎಲ್ಲ ಸಂಬಂಧಗಳ ಮೂಲಾಧಾರ ನಂಬಿಕೆ ಆಗಿರುತ್ತೆ. ಅಂದರೆ ಎಲ್ಲಿಯವರೆಗೆ ನಂಬಿಕೆ ಅನ್ನೋದಿರುತ್ತೋ ಅಲ್ಲಿಯವರೆಗೆ ಮಾತ್ರ ಸಂಬಂಧ ಎಂಬುದು ಗಟ್ಟಿಯಾಗಿ ಇರುತ್ತೆ. ನಂಬಿಕೆಗೆ ಒಂದು ಬಿರುಕು ಬಿಟ್ಟರೆ ಸಾಕು, ಇದ್ದ ಸಂಬಂಧವು ಸಂಪೂರ್ಣವಾಗಿ ಹಾಳಾಗಿ ಹೋಗುತ್ತೆ ಅದೇ ಕ್ಷಣ. ಅಷ್ಟೊಂದು ಶಕ್ತಿ ಇದೆ ನಂಬಿಕೆಯಲ್ಲಿ. ನಂಬಿಕೆಯ ಶಕ್ತಿಯ ಬಗ್ಗೆ ಹೇಳಬೇಕು ಅಂದರೆ, ನಂಬಿಕೆಯೇ ಮೂಲ ಕಾರಣ, ನಂಬಿ ಕರೆದರೆ ಓ ಎನ್ನನೇ ಶಿವನು ಅಂತ ಹೇಳ್ತಾರೆ. ಅಂದರೆ ಅಷ್ಟೊಂದು ಶಕ್ತಿ ಇದೆ ನಂಬಿಕೆಗೆ. ನಂಬಿಕೆಯಿಂದ ಇದ್ರೆ ಶಿವನು ಕೂಡ ಓ ಎನ್ನದೆ ಅಥವಾ ಶಿವನು ಕೂಡ ಸಾಕ್ಷಾತ್ಕಾರವಾಗದೆ ಇರಲ್ಲ ಅಂತ ಹೇಳ್ತಾರೆ. ಇಷ್ಟು ದೊಡ್ಡ ಶಕ್ತಿ ನಂಬಿಕೆಯಲ್ಲಿ ಇದ್ರೂ ಕೂಡ ಇಂದಿನ ಸ್ಥಿತಿಯಲ್ಲಿ ನೋಡಿದರೆ ಮನುಷ್ಯ ಮನುಷ್ಯನನ್ನು ನಂಬುವಂತೆಯೇ ಇಲ್ಲ ಬಂಧುಗಳೇ. ಅಂತಹ ಪರಿಸ್ಥಿತಿ ಈಗ. ಯಾಕೆ ಅಂತ ಕೇಳಿದ್ರೆ, ಪ್ರತಿಯೊಬ್ಬರೂ ಕೂಡ ಎಲ್ಲೆಲ್ಲಿ ನಂಬಿಕೆ ಇಡ್ತೀವೋ ಅಲ್ಲಲ್ಲಿ ಬರೀ ದ್ರೋಹವೆಂಬುದೇ ನೋಡೋಕ್ ಸಿಗುತ್ತೆ ನಮಗೆ. ಯಾಕೆ ಅಂತ ನೀವು ಕೇಳಿದ್ರೆ, ನಂಬಿಕೆ ಯಾವಾಗ ಹಾಳಾಗುತ್ತೆ ಅಂದ್ರೆ ಯಾವಾಗ ಮನುಷ್ಯನಲ್ಲಿ ಸ್ವಾರ್ಥ ಇರುತ್ತೋ, ಅಂದ್ರೆ ನಾವು ಯಾರ ಮೇಲೆ ನಂಬಿಕೆ ಇಟ್ಟಿರುತ್ತೇವೆಯೋ ಅಂಥವರಲ್ಲೇನಾದರೂ ಸ್ವಾರ್ಥ ಭಾವ ಇದ್ರೆ ನಾವು ಇಟ್ಟ ನಂಬಿಕೆ ಖಂಡಿತವಾಗಿ ನಮಗೆ ದ್ರೋಹವಾಗಿ ಸಿಗುತ್ತೆ ಬಂಧುಗಳೇ. ಅಂದ್ರೆ ನಾವಿಟ್ಟ ನಂಬಿಕೆ ವ್ಯರ್ಥವಾಗುತ್ತೆ. ಆದ ಕಾರಣ ನಂಬಿಕೆ ಇಡುವ ಮೊದಲೇ ನಾವು ಜಾಗೃತರಾಗಿರುವುದು ತುಂಬಾ ಮುಖ್ಯ ಬಂಧುಗಳೇ. ನಂಬಿಕೆ ಇಡಬೇಕು, ನಂಬಿಕೆಯ ಪ್ರಮಾಣ ಪತ್ರವನ್ನ ನೀಡಬೇಕು ಖಂಡಿತವಾಗಿ. ಅದು ಯಾವಾಗ ನೀಡೋದಿರುತ್ತೆ ಅಂದ್ರೆ ಜೀವನದ ಕೊನೆಯ ಕ್ಷಣದಲ್ಲಿ ಮಾತ್ರ. ನಂಬಿಕೆಯನ್ನ ಗಳಿಸೋದ್ರಲ್ಲಿ ಯಾರು ಪ್ರವೀಣರಾಗಿರ್ತಾರೆ ಅಂದ್ರೆ ಸ್ವಾರ್ಥಿಗಳು ತುಂಬಾ ಪ್ರವೀಣರಾಗಿರ್ತಾರೆ. ಬರೀ ನಾಲ್ಕೇ ದಿನಗಳಲ್ಲಿ ಎದುರಿನವರಿಂದ ನಂಬಿಕೆಯನ್ನ ಗಳಿಸಿ ಬಿಡುತ್ತಾರೆ. ಯಾಕೆ? ಅಂತಹ ಕಲೆಯವರಲ್ಲಿರುತ್ತೆ ಸ್ವಾರ್ಥಿಗಳಲ್ಲಿ. ಕೇವಲ ನಾಲ್ಕೇ ದಿನಗಳಲ್ಲಿ ನಂಬಿಕೆ ಗಳಿಸಿ ತಮ್ಮ ಕೆಲಸ ಮುಗಿಸಿಕೊಂಡು ಹೋಗಿಬಿಡುತ್ತಾರೆ. ಯಾರು? ಸ್ವಾರ್ಥಿಗಳು. ಆದರೆ ಪರಮಾರ್ಥಿಗಳು ಹಾಗಲ್ಲ ಬಂಧುಗಳೇ. ಅವರಿಗೆ ನಟನೆ ಮಾಡಿ ನಂಬಿಕೆಯ ಪ್ರಮಾಣ ಪತ್ರ ಪಡೆಯುವ ಅವಶ್ಯಕತೆಯೇ ಇರುವುದಿಲ್ಲ. ಅದಕ್ಕಾಗಿಯೇ ನಂಬಿಕೆಯ ಪ್ರಮಾಣ ಪತ್ರ ನೀಡುವಾಗ ಅಥವಾ ನಂಬಿಕೆ ಇಡುವಾಗಲೇ ನಾವು ಯೋಚಿಸಿ ಇಡಬೇಕು. ಎದುರಿನ ವ್ಯಕ್ತಿ ಯಾವ ಭಾವದವನು, ಸ್ವಾರ್ಥ ಭಾವದವನೋ ಇಲ್ಲ ಪರಮಾರ್ಥ ಭಾವದವನೋ. ಸ್ವಲ್ಪ ದಿನಗಳ ಕಾಲ ನಾವು ಅದನ್ನು ಅಭ್ಯಸಿಸಬೇಕು ಬಂಧುಗಳೇ. ಅಭ್ಯಾಸ ಮಾಡಿಯೇ ನಂಬಿಕೆ ಇಡಬೇಕು. ಇಲ್ಲದಿದ್ದರೆ ದ್ರೋಹ ತಪ್ಪಿದ್ದಲ್ಲ, ಪ್ರಾಯಶ್ಚಿತ್ತ ತಪ್ಪಿದ್ದಲ್ಲ ಬಂಧುಗಳೇ. ಧನ್ಯವಾದಗಳು.